ಹಣ ಸೀಮಿತವಾಗಿ ಇಡಬೇಕು ಅಂತೇಳಿ ಒಂದು ವಿಧಾನಸೌಧದಲ್ಲಿ ಒಂದು ಕಾನೂನನ್ನು ತೆಗೆದುಕೊಂಡು ಬಂದು ಇವತ್ತು ನಾವು ಅದ್ರ ಪ್ರಕಾರ ಇವತ್ತು ನಾವು ನಡ್ಕೊಂಡು ನಾವು ಬರ್ತಾ ಇದ್ದೇವೆ. ಎಲೆಕ್ಷನ್ ಮುಂಚಿತವಾಗಿ ಬಂದು ನಾನು ಒಂದು ಮಾತು ಹೇಳಿದೆ, ನಿಮ್ಮಲ್ಲಿ ಬರಕ್ ಆಗಿರ್ಲಿಲ್ಲ, ನಾನು ಬೇರೆ ಕಡೆ ಬಂದಿದ್ದೆ. ಏನ್ ಹೇಳಿದೆ ಅಂದ್ರೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ತೆನೆ ತೆನೆಯತ್ತ ಮಹಿಳೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಒಂದು ಮಾತು ಹೇಳಿದೆ. ಈ ದಾನ ಧರ್ಮ ಮಾಡುವ ಕೈ ಅಧಿಕಾರಕ್ಕೆ ಬಂದ ಮೊದಲನೇ ದಿನ ನಾವು ಹತ್ತೊಂದು ಹನ್ನೆರಡು ಜನ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ವಿ. ಮಾಡ್ದಿನ ಕ್ಯಾಬಿನೆಟ್ ಹೋಗಿ ಏನ್ ಮಾತು ಕೊಟ್ಟಿದ್ದೇವೆ, ಐದು ಗ್ಯಾರಂಟಿ. ನಮ್ಮ ಉದಯ್ ಶೆಟ್ರು ಅವ್ರು ಹೇಳ್ತಿದ್ರು, ನಮ್ಗೊಂದ್ ಚೀಟಿ ಕೊಟ್ಟಿದ್ರು, ಚೀಟಿ ಮನೆ ಮನೆ ಕೊಟ್ಟ ತಕ್ಷಣ ಇದು ಸಾಧ್ಯನೇ ಇಲ್ಲ ಅಂತ ಹೇಳಿ ನಮ್ಮ ಕಾರ್ಯಕರ್ತರು ಕೇಳ್ತಾ ಇದ್ರು ಅಂತ ಹೇಳಿ. ನುಡಿದಂತೆ ನಡಿಬೇಕು, ಬಸವಣ್ಣ ನಾಡಲ್ಲಿ ಇದ್ದೇವೆ, ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ ಅಂತ ಹೇಳಿ ನಾವ್ ಏನ್ ಮಾತು ಕೊಟ್ಟಿದ್ದೇವೆ ಆ ಮಾತನ್ನ ಉಳಿಸ್ಕೊಂಡು ಇವತ್ತು ನಿಮ್ಮೆಲ್ಲರ ಮುಂದೆ ನಾವೆಲ್ಲ ನಿಂತಿದ್ದೇವೆ. ಇಂಥದ್ ಏನ್ ನೀವು ಮಾಡಿದ್ದೀರಿ ಹೇಳಿ? ಯಾವ್ದಾದ್ರು ಅವಕಾಶ ಸಿಕ್ಕಿದಾಗ ನಿಮ್ಮ ಈಗ ನೀವು ಆಪರೇಷನ್ ಕಮಲ ಮಾಡಿದ್ರಿ, ಒಂದಷ್ಟು ಜನನೆಲ್ಲ ಕರ್ಕೊಂಡ್ರಿ, ಬಹಳ ಸಂತೋಷ. ಮೊನ್ನೆ ಸುಧಾಕರ್ ಮಾತಾಡ್ತಾ ಇದ್ದ, ನೋಡಿದ್ರ ನೀವು? ನಾನು ಅಸೆಂಬ್ಲಿಲಿ ಒಂದು ಮಾತು ಹೇಳಿದ್ದೆ, ಇವ್ರು ಎಲ್ಲರನ್ನು ಕರ್ಕೊಂಡು ನಮ್ಮ ಕೊಲಿಷನ್ ಗೌರ್ಮೆಂಟ್ ನ ಬೆಳೆಸ್ಬಿಟ್ಟು ಆಮೇಲೆ ಕೊಲೆ ಕೊಲಿಷನ್ ಗೌರ್ಮೆಂಟ್ ನ ಬೆಳೆಸ್ಬಿಟ್ಟು ಸರ್ಕಾರ ರಚನೆ ಮಾಡಿದಾಗ ಹೇಳಿದೆ, ನಿಮ್ ತಲೆಯಲ್ಲಿರ್ಲಿ, ಎಲ್ಲರೂ ಕೂಡ ರಾಜಕೀಯವಾಗಿ ಸಮಾಧಿ ಆಗ್ತೀರಿ, ಇದನ್ನ ನೀವೆಲ್ಲ ನೆನಪಲ್ಲಿ ಇಟ್ಕೊಳ್ಳಿ ಅಂತ ನಾನು ಹೇಳ್ದೆ ಹೇಳ್ದೆ. ಈಗ ನಾನು ಆ ಪಟ್ಟಿ ನಾನು ಹೇಳಕ್ ಹೋಗುದಿಲ್ಲ, ಯಾರ್ಯಾರ ಹೆಸರು ಏನೇನು ಅಂತೇಳಿ ಈಗ ನಾನು ದೊಡ್ಡ ಮಾಡಕ್ ಹೋಗುದಿಲ್ಲ. ಮೊನ್ನೆ ಎಂ ಪಿ ಸುಧಾಕರ್ ಅವ್ರು ಹೇಳಿದ್ರು, ನಮ್ನೆಲ್ಲ ರಾಜಕೀಯ ಸಮಾಧಿ ಮಾಡ್ಬಿಟ್ರು ಅಂತೇಳಿ ಅವರೇ ಹೇಳಿದ್ರು, ನಾನು ಹೇಳ್ತಾ ಇಲ್ಲ. ನೀವು ಯಾರು ಗೆದ್ದವ್ರೆ ಯಾರು ಸೋತವ್ರೆ ಅಂತ ನೀವೇ ಲೆಕ್ಕ ಹಾಕೊಳ್ಳಿ. ಯಾರ ಪರಿಸ್ಥಿತಿ ಏನು ಹೋಗೋರೆ, ಯಾರು ಇಲ್ಲ ಹೋಗೋರೆ, ಯಾವ ಸ್ಟೇಜ್ ಅಲ್ಲಿ ಇದ್ದಾರೆ, ಯಾರು ಎಷ್ಟ್ ಜನ ಮತ್ತೆ ಅಸೆಂಬ್ಲಿ ಅವರೇ, ಎಷ್ಟ್ ಜನ ಅಸೆಂಬ್ಲಿ ಇಲ್ಲ ಅನ್ನೋದನ್ನ ನೀವೇ ಹೇಳಿ. ನಾನು ಅವ್ರ ಪಟ್ಟಿನ ಇಲ್ಲಿ ಹೇಳೋದ್ರ ಪ್ರಯೋಜನ ಆಗಲ್ಲ. ಅಸೆಂಬ್ಲಿಲಿ ನಾನು ಆ ಪಟ್ಟಿನ ಓದ್ತೀನಿ, ನಾನು ಅಸೆಂಬ್ಲಿಲಿ ಪಟ್ಟಿನ ಓದ್ತೀನಿ. ಹಂಗೆ ನಿಮ್ ಪಾರ್ಟಿ ಪರಿಸ್ಥಿತಿ ಬೇರೆ ಇದೆ. ನೀವು ನಮ್ಗೆ ಯಾಕೆ ಸುದ್ದಿ, ನಮ್ದೊಂದು ಇತಿಹಾಸ ಇದೆ. ಏನೋ ಅಚಾನಕ್ಕಾಗಿ ಏನೋ ಒಂದು ಅಧಿಕಾರ ನಿಮ್ಗೆ ಬಂದ್ಬಿಟ್ಟಿದೆ ಅಷ್ಟೇ. ಜನರು ಗುರ್ತಾಗುವಂತ ಕೆಲಸ ಇವತ್ತು ಏನು ಮಾಡಕ್ ಆಗಿಲ್ಲ. ಇವತ್ತು ಈ ಹೆಣ್ಮಕ್ಳೆಲ್ಲ ಬಂದಿದ್ದಾರೆ. ನೀವೊಂದಷ್ಟು ಬದ್ಧತೆ ಇದ್ರೆ ಒಂದು ಘೋಷಣೆ ಮಾಡ್ಬೇಕು, ನೀವೆಲ್ಲ ಬಿಜೆಪಿ ಅವರೆಲ್ಲ ಸೇರಿ. ಇದು ಕಾಂಗ್ರೆಸ್ ಕೊಟ್ಟಂತ ಕಾರ್ಯಕ್ರಮ, ನೀವು ಯಾರು ಫ್ರೀಯಾಗಿ ಓಡಾಡ್ಬೇಡಿ ಅಂತ ಹೇಳ್ಬಿಡಿ. ಯಾರು ಕರೆಂಟ್ ಬಿಲ್ಲು ಕಟ್ಬಿಡಿ ವಾಪಸ್ಸು, ಇವರು ಫ್ರೀಯಾಗಿ ಕಾಂಗ್ರೆಸ್ ಅವ್ರಿಗೆ ಬೇಡ ಅಂತೇಳಿ. ಎರಡ್ ಸಾವಿರ ರೂಪಾಯಿ ಕೊಟ್ಟಿರೋದೆಲ್ಲ ಬೇಡ ಅಂತೇಳಿ ಬಿಜೆಪಿ ಅವರೆಲ್ಲ ನೀವೆಲ್ಲ ಮನಾ ಮಾಡ್ಬಿಡಿ, ಬಿಟ್ಬಿಡಿ ನೀವು. ಆಗಾಗ ನಿಮ್ಮ ಬದ್ಧತೆ ಗೊತ್ತಾಗ್ತದೆ. ಜನ ರೆಡಿಯಾಗಿದ್ದಾರೆ.
ನಾನು ಇಲ್ಲಿಗೆ ಬರ್ಬೇಕಾದ್ರೆ ನಾನು ನಮ್ಮ ಉದಯ್ ಕುಮಾರ್ ಶೆಟ್ಟಿ, ಉದಯ್ ಕುಮಾರ್ಗೆ ನಮ್ಮ ಶಾ ಇವ್ರ ಕ್ಯಾಂಡಿಡೇಟ್ಗೆ ನೀನ್ ನಡಿಯಪ್ಪ, ನೀನು ಅಲ್ಲಿ ಮುಂದಕ್ಕೆ ಹೋಗು ಅಂತ ಹೇಳಿದ್ರೆ ಅವ್ನು ಬಿಡ್ಲಿಲ್ಲ. ಯಾಕೆ ಅಂದ್ರೆ ಇಲ್ಲ, ನಾನು ತೋರ್ಸ್ಬೇಕು ನಿಮ್ಗೆ, ಏನ್ ತೋರ್ಸ್ಬೇಕು ಅಂತಂದ್ರೆ ಆ ಇದನ್ನ ಪರಶುರಾಮನ್ ತೋರ್ಸ್ಬೇಕು ಅಂತ ನನ್ನ ಬಿಡ್ಲೇ ಇಲ್ಲ. ಎರಡು ನಿಮಿಷ ನಿಂತು ನೋಡಿದೆ ನಾನು. ನಾನು ನಮ್ ಲೀಡರ್ಗಳಿಗೆಲ್ಲ ಒಂದು ಏನು ಸಲಹೆ ಕೊಡ್ಬೇಕು ಅಂತಿದ್ದೀನಿ ಅಂತಂದ್ರೆ, ಸೀಯಿಂಗ್ is believing. ನನಗೂ ಏನ್ ವಿಚಾರ ಅಂತ ಗೊತ್ತಿರ್ಲಿಲ್ಲ, ಕೇಳಿದೆ ಅಷ್ಟೇ ನಾನು. ಸೊ ಇಲ್ಲಿ ಬಂದು ಕಣ್ಣೆಲ್ಲ ನಿಂತ್ಕೊಂಡು ಎರಡು ನಿಮಿಷ ಗಾಡಿ ನಿಲ್ಲಿಸ್ಬಿಟ್ಟು ನಾನು ನೋಡಿದೆ. ಸೊ ಇಡೀ ನಿಮ್ ಕ್ಷೇತ್ರದಲ್ಲಿ, ನಿಮ್ ಜಿಲ್ಲೆಯಲ್ಲಿ ನೀವೇ ಗಾಡಿಗಳು ಹಾಕ್ಬಿಟ್ಟು ಒಂದು ಟೂರಿಸಂ ವ್ಯವಸ್ಥೆ ಮಾಡಿ ಅದನ್ನ ಪರಶುರಾಮನ್ ತೋರಿಸ್ಬೇಕು, ಯಾವ ಪರಿಸ್ಥಿತಿಯಲ್ಲಿ ಆ ದೇವರನ್ನ ಇಟ್ಟಿದ್ದಾರೆ ಅಂತ. ಯಾಕೆಂದ್ರೆ ಭಕ್ತಗೂ ಭಗವಂತನಿಗೂ ವ್ಯವಹಾರ ಮಾಡಿ ನಡೆಯುವಂತ ಸ್ಥಳ ದೇವಾಲಯ. ಇವತ್ತು ನನ್ನ ಕಾಪುಗೆ ಕರ್ಕೊಂಡು ಹೋಗಿದ್ರು ಅವರು, ವಿನಯ್ ಕುಮಾರ್ ಸೊರಕೆ. ಆ ದೇವಿಯ ಪ್ರಸನ್ನ, ಆ ದೇವಿಯ ಶಕ್ತಿ, ಆ ದೇವಿ ಆ ಮಾಡ್ದಂತ ಪೂಜೆ ಪುರಸ್ಕಾರ ನೋಡಿ ನಾನ್ ಬಹಳ ಧನ್ಯನಾದೆ. ಇದೊಂದು ದೊಡ್ಡ ನನಗೆ ಭಾಗ್ಯ ಅಂತ ಸಿಕ್ತು. ಹಂಗೆ ಕಾರ್ಕಳ ಇದೊಂದು ಇತಿಹಾಸ ಉಳ್ಳಂತ ಕ್ಷೇತ್ರ. ನಾನು ಹಿಂದೆ ನಾನು ವಿಲಾಸ್ ದೇಶಮುಖ್ ನಿಮ್ಮಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೆ. ಬಹಳ ಐತಿಹಾಸಿಕವಾದಂತಹ ದೇವಸ್ಥಾನ. ಇಲ್ಲಿಗೂ ತಿರುಪತಿಗೂ ದೇವಸ್ಥಾನಕ್ಕೂ ಇತಿಹಾಸ ಇದೆ. ಅಂತ ಈ ಪುಣ್ಯ ಭೂಮಿಲಿ ನೀವು ದೇವರನ್ನೇ ಈ ಮಟ್ಟಕ್ಕೆ ಮಾಡಿಬಿಟ್ರೆ, ಆ ದೇವ್ರನ್ನ ಈಗ ಒಂದ್ ಏನಾರು ಆಯ್ತು, ಒಂದು ಜನ ಹೋಗಿ ಆಕರ್ಷಣೆ ಮಾಡುವಾಗ ನೀವು ಮಾತಾಡ್ತಿದ್ರೆ ಭಗವಂತ ದೇವರು ಅಂತೇಳಿ ದೇವರ ಹೆಸರಿನಲ್ಲಿ ರಾಜಕಾರಣ ಮಾಡಕ್ ನೀವು ಹೊರಟಿದ್ದೀವಿ. ನಾವು ನಮ್ಮ ವೈಯಕ್ತಿಕವಾದಂತ ವಿಚಾರ, ನಮ್ಮ ನಂಬಿಕೆ, ನಮ್ಮ ಧರ್ಮ, ನಮ್ಮ ಆಚರಣೆ ಎಲ್ಲ ಇದು. ಯಾರು ಹುಟ್ಟಬೇಕಾದ್ರೆ ಯಾವ ಜಾತಿ ಹುಟ್ಟಬೇಕು ಅಂತ ಯಾರು ಹುಟ್ಲಿಲ್ಲ, ಯಾವ ಧರ್ಮದಲ್ಲಿ ಹುಟ್ಟಬೇಕು ಅಂತ ಹುಟ್ಟಿಲ್ಲ. ಈಗ ಅವ್ರದ್ದೇನಪ್ಪಾ ಅಂದ್ರೆ ಬರೀ ನಾವು ಹಿಂದೂಗಳು, ನಾವು ಮುಂದು ಅಂತಾರೆ. ನಮ್ದು ಹಂಗಿಲ್ಲ. ನಾವು ಸ್ಟೇಜ್ ಮೇಲೆ ಯಾರು ಕೂತಿದ್ದೀರಿ, ನೀವ್ ಯಾರು ಕೂತಿರೋ, ನಾವು ಹಿಂದೂಗಳು ಇರ್ಬೋದು, ಕ್ರೈಸ್ತ ಇರ್ಬೋದು, ಮುಸ್ಲ್ಮಾನ್ ಇರ್ಬೋದು, ಜೈನ್ ಇರ್ಬೋದು, ಒಕ್ಲರ್ ಇರ್ಬೋದು, ಲಿಂಗಾಯತ್ ಇರ್ಬೋದು, ಪೂಜಾರ್ ಇರ್ಬೋದು, ಬೆಲ್ಲೂರ್ ಇರ್ಬೋದು, ಬೇರೆ ಯಾವುದೇ ಮಗುವೀರ್ ಇರ್ಬೋದು, ಬಂಟ್ ಇರ್ಬೋದು, ಬ್ರಾಹ್ಮಣ ಇರ್ಬೋದು, ನಾವೆಲ್ಲ ಒಂದು ಅಂತೀವಿ. ಅವ್ರು ಹಿಂದೂ ಬಂದ ಮುಂದು, ನಾವ್ ಮಿಕ್ಕಿದವರೆಲ್ಲ ನಾವು ಒಂದು ಅಂತೀವಿ. ಇಷ್ಟೇ ನಮಗೂ ಅವ್ರಿಗಿರುವಂತ ವ್ಯತ್ಯಾಸ. ಹಂಗೆ ನಾವು ಮಾನವೀಯತೆ ಮೇಲೆ ನಾವು ರಾಜಕಾರಣವನ್ನ ಮಾಡೋದು. ಯಾರು ಚಿಕ್ಕ ಮಕ್ಕಳಿಗೆ ಸ್ಕೂಲಲ್ಲಿ ಹೋಗೋರಿಗೆ ಯಾರಿಗಾದ್ರು ಜಾತಿ ಗೊತ್ತಿತ್ತ? ಈಗ ಏನಾದ್ರು ಅವಶ್ಯಕತೆ ಇತ್ತ? ಈ ಸೂರ್ಯ, ಈ ಚಂದ್ರ, ಈ ನೀರು, ಈ ಬೆಳಕು, ಈ ಭೂಮಿ, ಇದಕ್ಕೆಲ್ಲಿದೆ ಜಾತಿ? ಅರ್ಜಿ ಹುಟ್ಟಬೇಕಾದ್ರೆ ಯಾರು ಅರ್ಜಿ ಹಾಕೊಂಡು ಇಂಥ ಜಾತಿ ಹುಟ್ಟಬೇಕು ಅಂತೇಳಿ ಯಾರು ಅರ್ಜಿ ಹಾಕೊಂಡು ಹುಟ್ಟಿದ್ದಾರೆ? ಯಾರು ಹುಟ್ಟಿ ಹಾಕೊಂಡು ನಾನು ಹಿಂದೂ, ನಾನು ಕ್ರೈಸ್ತ ಆಗ್ತೀನಿ, ಯಾರು? ಈಗ ನಾವು ಬೇಡ ಅಂತ ಎಷ್ಟೋ ಜನ ಹೇಳ್ತಾರೆ, ನನಗೆ ಧರ್ಮ ಬೇಡ, ಜಾತಿ ಬೇಡ ಅಂತ ಮಾತು ಹೇಳ್ತಾರೆ. ಆದ್ರೆ ಅವ್ರಿಗೆ ಮಗು ಹುಟ್ಟಿದ ತಕ್ಷಣ ಅವ್ನಿಗೆ ಕಿವಿಗೆ ಚುಚ್ಚೋದಿರ್ಬೋದು, ಉಡ್ದಾರ ಕಟ್ಟೋದಿರ್ಬೋದು, ನಾಮಕರಣ ಮಾಡೋದು ಧರ್ಮ ಅಲ್ವೇ ಅದು?
ನಾಮಕರಣ ಮಾಡಂತ ಹೆಸರಿಡೋದು ಒಂದು ಧರ್ಮ ಅಲ್ವೇ? ಯಾವುದೇ ಜಾತಿಯಲ್ಲಾಗ್ಲಿ. ಕೊನೆಗೆ ಬೇಡಪ್ಪ, ಕೆಲವರು ಲವ್ ಮಾಡಿ ಮದುವೆ ಮಾಡ್ಕೊಂಡ್ಬಿಡ್ತಾರೆ, ಯಾವ್ದೋ ಜಾತಿ ಇನ್ನೊಂದು ಜಾತಿ ಎಲ್ಲ ಮಾಡ್ಕೊಳ್ತಾರೆ. ಕೊನೆಗೆ ಅವನ್ನ ಸುಡಬೇಕು ಉಡ್ಬೇಕು ಅಂತ ತೀರ್ಮಾನ ಮಾಡೋದು ಯಾವ ತೀರ್ಮಾನ ಮಾಡ್ತಾರೆ? ಕೊನೆಗೆ ಅವ್ರ ಧರ್ಮನೇ ತೀರ್ಮಾನ ಮಾಡೋದು, ಅವನ್ನ ಸುಡಬೇಕು ಇಲ್ಲಾಂದ್ರೆ ಅವನ್ನ ಉಣ್ಬೇಕು ಅಂತ ಹೇಳಿ ತೀರ್ಮಾನ ಮಾಡೋದು. ಹಂಗೆ ಇದು ಯಾರಿಗೂ ಕೂಡ ಸುಮ್ಮನೆ ನಾವು ರಾಜಕೀಯಕ್ಕೆ ಬಳಸ್ಕೊಂಡು ಇದನ್ನೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ರಿಂದ ಈ ದೇಶಕ್ಕೆ ಯಾವ್ದು ಕೂಡ ಒಳ್ಳೇದಾಗುದಿಲ್ಲ. ಇವತ್ತು ಕಾಂಪಿಟೇಷನ್ ಇದೆ ಮಕ್ಕಳಿಗೆ, ಯಾವುದೇ ಆಗ್ಲಿ ಕಲೆಯಲ್ಲಿ, ಸಾಹಿತ್ಯದಲ್ಲಿ.